ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 24/4/2024 ಬುಧವಾರ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿ ಯಾವ ರೀತಿ ಟ್ರೇಡ್ ಮಾಡುತ್ತೆ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೋಣ. ಅದ್ರ ಜೊತೆಗೆ ಫಸ್ಟ್ ಏನ್ ಸ್ಟಡಿ ಮಾಡೋಣ ಅಂದ್ರೆ ನಾವ್ ಏನೇನ್ ಡಿಸ್ಕಷನ್ ಮಾಡಿದ್ವಿ, ಟ್ರೇಡ್ ಏನ್ ಮಾಡಿದ್ವಿ ಅಂತ ಕೂಡ ಡಿಸ್ಕಷನ್ ಮಾಡೋಣ. See here, okay, market opening ಏನು ಸರ್? ಓಕೆ, ನೋಡ್ಕೊಳ್ರಿ, ಹ್ಯೂಜ್ ಗ್ಯಾಪ್ ಅಪ್ ಆಯ್ತು, 22,452 ಆಸ್ಪಾಸ್ ಓಪನ್ ಆದ. ಆಮೇಲೆ ನೋಡ್ಕೊಳ್ಳಿ, ನಾನೀಗ ಒಂದು ಡ್ರಾ ಮಾಡಿದೆ, ಇನ್ ಕೇಸ್ ಈ ರೀತಿ ಆದ್ರೆ ನೀವು ಟ್ರೇಡ್ ಮಾಡ್ಬೋದು ಅಂತೇಳಿ. ಸೊ ಇಲ್ಲೊಂದು ಸಣ್ಣದೊಂದು ಟ್ರೇಡ್ ಸಿಕ್ತು ನಿಮಗೆ, 22,400 ಮಾರ್ಕೆಟ್ 22,430 ವರೆಗೂ ಹೋಗಿದೆ. ಇಲ್ಲಿ ನೀವು ಪ್ರಾಫಿಟ್ ಮಾಡ್ಕೊಂಡಿದ್ರಿ ಅಂತ ತಿಳ್ಕೊಂಡಿದ್ದೀನಿ. ಆಮೇಲೆ ಏನಾಯ್ತು, market continuously sell and buy, sell and buy ಅಂತೇಳಿ ಸೈಡ್ ವೇ ಆಗಿ ಕುತ್ಕೊಂಡ, ಯಾವುದೇ ರೀತಿ ಚೆನ್ನಾಗಿರೋ ಸೆಟಪ್ ಕೊಡ್ಲಿಲ್ಲ. ಸೊ ಅದಕ್ಕೋಸ್ಕರ ಮೋಸ್ಟ್ ಆಫ್ ಟೈಮ್ ಮಾರ್ಕೆಟ್ ಏನಾಯ್ತು, ಓನ್ಲಿ ಸೈಡ್ ವೇ ಕೂಡ ಆಯ್ತು. ಇನ್ನೊಂದು ಪಾಯಿಂಟ್ ತಿಳ್ಕೊಡ್ರಿ, ಇಂಡಿಯಾ ವಿಕ್ಸ್ ಆಲ್ಮೋಸ್ಟ್ 20% ಕ್ರಾಶ್ ಆಯ್ತು. ಸೊ ಇದರಿಂದ ಆಪ್ಷನ್ ಬಾಯಿಂಗ್ ಮಾಡಿದವರಿಗೆ ಬಹಳಷ್ಟು ನೀವು ಕಷ್ಟನೂ ಪಟ್ಟಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. So whereas you can see Bank Nifty ನೋಡ್ಕೊಂಡ್ರೆ completely and completely side way. ನಿನ್ನೆ ಏನ್ ಡಿಸ್ಕಷನ್ ಮಾಡಿದಂದ್ರೆ, ಎಸ್ ಮಾರ್ಕೆಟ್ ಏನಾದ್ರು 48,300 ಮೇಲೆ ಕಡೆ ಹೈಯರ್ ಲೋ ಮಾಡಿ ಹೋದ್ರೆ ನಿಮಗೆ ಇಲ್ಲಿ ಫ್ರೀ ವೇ ಸಿಗ್ತದ, ಇದರ್ವೈಸ್ ನೀವು ಸೈಡ್ ವೇಸ್ ನೆಗೆಟಿವ್ ಅಂತ ವಿಚಾರ ಮಾಡಿದ್ವಿ. ಮಾರ್ಕೆಟ್ ಪೂರ್ಣವಾಗಿ ಸೈಡ್ ವೇಸ್ ಉಳ್ಕೊಂತು. ಓಕೆ, ನಾಳೆ ಎಕ್ಸ್ಪೈರಿ ಇದೆ, ಸೊ ಮೈಟ್ ಬಿ ಮಾರ್ಕೆಟ್ ಈ ರೌಂಡ್ ನಂಬರ್ಗೆ ನಿಂತ್ಕೋಬಹುದು, ಮೇಲೆ ಕೆಳಗೆ ಮಾಡಿ. ಸೊ ಫಿನ್ ನಿಫ್ಟಿ ಒಳಗೆ ನಾವೇನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, usually 21,300 is a round number, market ಅಲ್ಲೂ ಕೂಡ ಕ್ಲೋಸ್ ಆಗ್ಬೋದು ಅಂತ ತಿಳ್ಕೊಂಡಿದ್ವಿ. ಇನ್ನೊಂದು ಆಂಗಲ್ ಅಲ್ಲಿ ಏನ್ ವಿಚಾರ ಮಾಡಿದ್ವಿ ಅಂದ್ರೆ, ಎಸ್ ಸರ್ ಹೈಯರ್ ಲೋ ಆದ್ರೆ 21,400 ಮೇಲೆ ನಿಮ್ಗೊಂದು ಟ್ರೆಂಡಿ ಮೂವ್ಮೆಂಟ್ ಸಿಗ್ಬೋದು, 21,500 ರೌಂಡ್ ನಂಬರ್ ಕ್ಲೋಸ್ ಅಂತ ತಿಳ್ಕೊಂಡಿದ್ವಿ. ವೆರಾಸ್ ನಾವು ಮಾರ್ಕೆಟ್ 21,400 ಇಂಪಾರ್ಟೆಂಟ್ ರಿಜೆಕ್ಷನ್ ಫೇಸ್ ಮಾಡ್ದ, 21,300 ರೌಂಡ್ ನಂಬರ್ಗೆ ಕ್ಲೋಸ್ ಆಗಿದೆ. ಸೊ ಒಂದೇನು ಗೊತ್ತಾಗ್ತದೆ ಅಂದ್ರೆ, ಮಲ್ಟಿಪಲ್ ಪ್ಲಾನ್ಸ್ ಮಾಡ್ಕೊಂಡಾಗ ಈ ಯಾವ ಪ್ಲಾನ್ ಕರೆಕ್ಟ್ ಆಗಿ ವರ್ಕ್ ಆಗ್ತದೆ ಅದನ್ನ ನಾವು ಯೂಸ್ ಮಾಡಬೇಕಾಗ್ತದೆ. Anyway, coming back to the Nifty, ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಓಕೆ, ಇದನ್ನ ಏನ್ ಮಾಡೋಣ, ಫಸ್ಟ್ ಡೇ ಕ್ಯಾಂಡಲ್ ಹಾಕೋಣ. ಓಕೆ, ಡೇ ಕ್ಯಾಂಡಲ್ ಹಾಕಿದ್ರೆ ಇಂಪಾರ್ಟೆಂಟ್ ಆಗಿ ಮಾರ್ಕೆಟ್ ನಲ್ಲಿ ಏನ್ ತೋರ್ಸ ನೋಡ್ಕೊಳ್ರಿ. ಡೈಲಿ ಏನಾಗ್ತದಪ್ಪ ಅಂದ್ರೆ, ಈಗ ಸದ್ಯದ ಮಟ್ಟಿಗೆ ಓಕೆ 2 ದಿನ ಆಯ್ತು, ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ತೋರಿಸ್ತಾನೆ, ರೆಡ್ ಕ್ಯಾಂಡಲ್ ಮಾಡ್ತಾನೆ, ಕೆಳಗಡೆ ಬರ್ತಾನೆ ಮತ್ತು ಮೇಲ್ಗಡೆ ರಿಕವರ್ ಮಾಡ್ಕೊಂತ ಹೋಗ್ತಿದ್ದಾನೆ. ಒಂದಂತೂ ಕಾಮನ್ ಆಗಿ ಆಗ್ತದೆ. ಓಕೆ, ಆಮೇಲೆ ನೋಡ್ರಿ, ಮೂವಿಂಗ್ ಎವರೇಜ್ ಹಾಕೊಡ್ರಿ. ಮೂವಿಂಗ್ ಎವರೇಜ್ ಹಾಕೊಂಡ್ರೆ ಸದ್ಯದ ಮಟ್ಟಿಗೆ ಇವನ್ 20 ಡೇ ಮೂವಿಂಗ್ ಎವರೇಜ್ ಕೂಡ ಸ್ವಲ್ಪ ಸಮೀಪ ಇದ್ದಾನೆ, 22,339. ಓಕೆ, ಮಾರ್ಕೆಟ್ ನಿಂತಿರೋದು 22,368. ಓಕೆ, ನಿಫ್ಟಿ ಎಕ್ಸ್ಪೈರಿ ಇನ್ನೂ ಒಂದ್ 2 ದಿನ ಇದೆ. ಸೊ ಮಾರ್ಕೆಟ್ can 22,500 ಕೂಡ ಹೋಗಿ ಎಕ್ಸ್ಪೈರಿ ಕೂಡ ಆಗ್ಬೋದು ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ. ಓಕೆ, ಒಂದು ಹಿಂಗ್ ಆಂಗಲ್ ಥಿಂಕ್ ಮಾಡಿದ್ರ ಓಕೆ, ನಾ ಏನ್ ಮಾಡ್ತೀನಿ ನಿಮಗೆ ಇಲ್ಲಿ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ಡ್ರಾ ಮಾಡೋದು ಹೆಂಗೆ ಅಂತ 1 ಅವರ್ ಕರ್ಕೊಂಡೋಗಿ ಚೆಕ್ ಮಾಡಿಸ್ತೀನಿ. ಸೊ 1 ಅವರ್ ನಲ್ಲಿ ಹೋದ್ರೆ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಸಪೋರ್ಟ್ ಯಾವ ರೀತಿ ಡ್ರಾ ಮಾಡ್ತೀರಿ. ಸೊ ಸದ್ಯದ ಮಟ್ಟಿಗೆ ನಾನು ಇಂಪಾರ್ಟೆಂಟ್ ಹಾರಿಜೆಂಟಲ್ ಲೈನ್ ತಗೋತೀನಿ, ಇಲ್ಲಿಂದ ತಗೊಂಡ್ಬಿಟ್ಟು ಇದನ್ನ ಇಂಪಾರ್ಟೆಂಟ್ ಲೈನ್ ರೆಸಿಸ್ಟೆನ್ಸ್ ಹಾಕ್ತೀನಿ. ಯಾವ ಲೆವೆಲ್ ಅದು? 22,450 ಲೆವೆಲ್. ಅದನ್ನ ಬಿಟ್ಟರೆ ಇನ್ನೊಂದು ಇಂಪಾರ್ಟೆಂಟ್ ಲೈನ್ ರೆಸಿಸ್ಟೆನ್ಸ್ ಹಾಕೋಬಹುದು, ಇದು ಯಾವ್ದು ಸರ್? 22,520.
ಯಾಕಂದ್ರೆ ಈ ಜಾಗದಲ್ಲಿ ನಮಗೆ ಗ್ಯಾಪ್ ಏರಿಯಾ ಇದೆ. ಈ ಗ್ಯಾಪ್ ಏನಾಗುತ್ತೆ, ನಮ್ಮ ರೆಸಿಸ್ಟೆನ್ಸ್ ವರ್ಕ್ ಮಾಡೋದ್ರಿಂದ ಮ್ಯಾಕ್ಸಿಮಮ್ ಟೈಮ್ ನಿಮ್ಗೆ ಏನಾಗ್ತದೆ, ಇಲ್ಲಿ ರಿಜೆಕ್ಷನ್ ಫೇಸ್ ಮಾಡೋ ಚಾನ್ಸ್ ಇದೆ. ಅದ್ರ ಜೊತೆಗೆ ಒಂದೊಂದು ಪಾಯಿಂಟ್ ತಿಳ್ಕೊಂಡು 22,450 ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಂಡ್ರೆ ನಿಮಗೆ ಸ್ಲೋಲಿ 22,500 ಸಿಗೋ ಚಾನ್ಸ್ ಇದೆ. ಬೆಟರ್ ಇವು ನೀವೇನ್ ಮಾಡ್ಬೋದು, ಇಲ್ಲಿ ಬುಲ್ ಕಾಲ್ ಸ್ಪ್ರೆಡ್ ಮಾಡುವಂತ ಅವಕಾಶ ಇದೆ. ಓಕೆ, ಒಂದ್ ಆಂಗಲ್ ಹಿಂಗ್ ಥಿಂಕ್ ಮಾಡ್ರಿ, ರೆಸಿಸ್ಟೆನ್ಸ್ ಅಂತೂ ಡ್ರಾ ಮಾಡಿದ್ರಿ, but whereas you can draw support, yes, support ಎಲ್ಲಿ ಡ್ರಾ ಮಾಡೋಣ? ಸೊ ಅದಕ್ಕೋಸ್ಕರ ಒಂದು ಹಾರಿಜಾಂಟಲ್ ಲೈನ್ ತಗೋತೀನಿ. This is our major support. ಯಾವ್ದು ಅಂದ್ರೆ 22,300 ಲೆವೆಲ್. ಯಾಕಪ್ಪ ಅಂದ್ರೆ see here support, support, rejection and breakout. So market in case ಏನಾದರೂ ನಿಮಗೆ 22,400 ದಿಂದ ಹಿಡಿದು 300 ಒಳಗಡೆ ಟ್ರೇಡ್ ಮಾಡ್ತಾ ಇದ್ರೆ ಈ ಎರಡು ಲೆವೆಲ್ಗಳು ಈಸಿ ಸರ್ ನಿಮಗೆ ಸ್ಟ್ರಾಂಗಲ್ ಮಾಡೋದಕ್ಕೆ. ಅಂದ್ರೆ out of the money call ಮತ್ತು ಪುಟ್ಗಳನ್ನ ಸೆಲ್ ಮಾಡಿ ಇನ್ನ ಅಂದ್ರೆ ಸೈಡ್ ವೇಸ್ ಆಗ್ತಾ ಹೋದ್ರೆ ನೀವು ಆಟೋಮೆಟಿಕಲಿ ಆಪ್ಷನ್ ಸೆಲ್ಲಿಂಗ್ ಇಂದ ದುಡ್ಡು ಮಾಡ್ತೀರಿ. ಓಕೆ, ಒಂದ್ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರಿ. ಸೊ ಕಡಿಮೆ ಸ್ಮಾಲ್ ಟೈಮ್ ಫ್ರೇಮ್ ಬರೋಣ, ಒಂದು 15 ನಿಮಿಷಕ್ಕೆ ಬಂದ್ರೆ ಏನಾಗ್ಬೋದು, ಎಲ್ಲೆಲ್ಲಿ ನಾವು ಸಪೋರ್ಟ್ ರೆಸಿಸ್ಟೆನ್ಸ್ ನೋಡ್ಕೋಬಹುದು. ಸಿ here ಸದ್ಯದ ಮಟ್ಟಿಗೆ ಮಾರ್ಕೆಟ್ ಏನಾಗಿದೆ, ಓಕೆ, ನಿನ್ನೆ ರ್ಯಾಲಿ ಆಗಿತ್ತು, ಇವತ್ತೇನಾಯ್ತು, ಸೈಡ್ ವೇ ಆಗಿದೆ. ಒಂದ್ ತಿಳ್ಕೊಳ್ರಿ, ಮಾರ್ಕೆಟ್ ನಲ್ಲಿ 22,450 ಲೆವೆಲ್ ಬ್ರೇಕ್ಔಟ್ ಆದ್ರೆ, ಹೈಯರ್ ಲೋ ಆದ್ರೆ 22,520 ಸಿಗ್ತಾನೆ. ನೆಕ್ಸ್ಟ್ ಲೆವೆಲ್ ದಾಟಿದ್ರೆ 22,600 ವರ್ಗ ಹೋಗ್ತಾನೆ. Okay, fine, understanding done. Okay, in case ಏನೋ ಗ್ಯಾಪ್ ಓಪನ್ ಆದಂತ ತಿಳ್ಕೊಂಡು 22,360 ಆಸ್ಪಾಸ್ ಓಪನ್ ಕ್ಲೋಸ್ ಆಗಿದಾನಲ್ಲ, 22,450ನೇ ಓಪನ್ ಆದ, ಹಿಂಗ್ ಓಪನ್ ಆಗಿದೆ. So earlier rejection, again rejection, one more time rejection can happen and market side way. So only best way is that 22,450 ಮೇಲೆ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಆದ್ಮೇಲೆ ಹೈಯರ್ ಲೋ ಮಾಡ್ತಾ ಇದ್ರೆ then easy way ಇದೆ, ಫ್ರೀ ವೇ ಇದೆ, ಟ್ರೇಡ್ ಸೆಟಪ್ಗಳು ಚೆನ್ನಾಗಿ ವರ್ಕ್ ಆಗ್ತದೆ. ಸದ್ಯದ ಪರಿಸ್ಥಿತಿ ಹಂಗಿದೆ. ಓಕೆ, ಮಾರ್ಕೆಟ್ ಅಲ್ಲಿ ಹಿಂಗಾಗಿಲ್ಲ ಸರ್, ಮಾರ್ಕೆಟ್ 22,360 ಓಪನ್ ಆಗಿದೆ ಅಂದ್ರೆ ಸಿ here market ಇವತ್ತು ಪೂರ್ಣ ದಿನ ಈ ಲೆವೆಲ್ ಅನ್ನ ಸಪೋರ್ಟ್ ಆಗಿ ಕ್ರಿಯೇಟ್ ಮಾಡಿದಾನೆ 22,360. ಓಕೆ, ನಾಳೆ ಏನಾದ್ರೂ ಫ್ಲಾಟ್ ಓಪನ್ ಆಗ್ಲಿ, ಇದನ್ನ ಬ್ರೇಕ್ ಡೌನ್ ಮಾಡ್ತಿದ್ದಾನೆ ಅಂದ್ರೆ ನೀವು ಮ್ಯಾಕ್ಸಿಮಮ್ ಟಾರ್ಗೆಟ್ ಮಾಡೋದು 22,300, ಸ್ಕ್ಯಾಲ್ಪ್ ತರ ಟ್ರೇಡ್ ಮಾಡ್ಬೋದು. ಓಕೆ ಫೈನ್. ಇಲ್ಲ ಹಿಂಗಾಗಿಲ್ಲ ಸರ್, ಮಾರ್ಕೆಟ್ ಓಪನಿಂಗ್ ಗ್ಯಾಪ್ ಡೌನ್ ತೋರಿಸಿದಾನೆ 22,300. ಈ ಕೇಸ್ನಲ್ಲಿ ಏನಾಗುತ್ತೆ ಅಂದ್ರೆ ಮಾರ್ಕೆಟ್ ನೋಡಿ ಸರ್, ಇಲ್ಲಿಂದ ಬ್ರೇಕ್ಔಟ್ ಆಗಿದೆ, ಇಲ್ಲಿಂದ ರಿಜೆಕ್ಷನ್ ಫೇಸ್ ಮಾಡ್ತಾ ಇತ್ತು ಅಂದ್ರೆ this is working like a support ನಾವು. ಸೊ ಸಪೋರ್ಟ್ ತರ ಕೆಲಸ ಮಾಡುತ್ತೆ. 22,300 ಇಂದ ಮಾರ್ಕೆಟ್ ಮತ್ತೆ ರೆಸ್ಯೂಮ್ ಟು ಅಪ್ಸೈಡ್ ಹೋಗ್ಬೋದು. ಇದನ್ನ ಸೈಡ್ ವೇಸ್ ಟು ಅಪ್ಸೈಡ್ ಅಂತ ತಿಳ್ಕೋಣ. ಸೊ ಇಲ್ಲಿ ಆಪ್ಷನ್ ಬೈಯಿಂಗ್ ಈಸಿ ಇರೋದಿಲ್ಲ, ಅದಕ್ಕೋಸ್ಕರ ನೀವೇನ್ ಮಾಡ್ತೀರಿ ಅಂದ್ರೆ 22,300 ಕಾಲ್ ಬೈ ಮಾಡ್ತೀರಿ, 22,400 ಕಾಲ್ ಸೆಲ್ ಮಾಡ್ತೀರಿ. ಇದೇನಾಗುತ್ತೆ, ಆಟೋಮೆಟಿಕ್ ಬುಲ್ ಕಾಲ್ ಸ್ಪ್ರೆಡ್ ಆಗುತ್ತೆ. ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಸ್ಲೋಲಿ ಕೂಡ ಅಪ್ಸೈಡ್ ಹೋದ್ರು ಕೂಡ ನೀವೇನ್ ಮಾಡ್ತೀರಿ, ಇಲ್ಲಿ ಆಟೋಮೆಟಿಕಲಿ ಥೀಟಾ ಡಿಕ್ಕಿ ಅಂತ ಪ್ರಾಬ್ಲಮ್ ಅನ್ನ ಫೇಸ್ ಮಾಡೋದು ಕಡಿಮೆ ಆಗ್ತದೆ. ಓಕೆ, ಇನ್ನು ಅದರ್ ಕೇಸ್ ನಲ್ಲಿ 22,300 ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿ ಬಿಟ್ಟಿದ್ದಾನೆ. ಸೊ ಆವಾಗ ಏನ್ ತಿಳ್ಕೊತೀರಿ, ಇದೇನ್ ರ್ಯಾಲಿ ಆಯ್ತಲ್ಲ ಅದ್ರ ಟರ್ನಿಂಗ್ ಫೇಸ್ ಇಲ್ಲಿ ಬಂತು ಅಂತ ತಿಳ್ಕೊತೀರಿ. Because support ಅನ್ನ ಬ್ರೇಕ್ ಮಾಡಿದಾನೆ, ರೆಸಿಸ್ಟೆನ್ಸ್ ನ ಕ್ರಿಯೇಟ್ ಮಾಡಿಸ್ತಾನೆ ಲೋವರ್ ಹೈ ಮಾಡಿ. ಅವಾಗ ಏನ್ ಮಾಡ್ತೀರಿ, ಲೋವರ್ ಹೈ ಆದ ಮೇಲೆ ಲೋ ಬ್ರೇಕ್ ಆಗುವ ಟ್ರೇಡ್ ತಗೊಳ್ತೀರಿ. ಫಸ್ಟ್ ಟಾರ್ಗೆಟ್ ಮಾಡುವುದಂದ್ರೆ 22,200 level major support. Next level support ತಗೊಳ್ಳೋದು 22,000 80 ವರೆಗೂ ಬರ್ಬೋದು, because ಅಲ್ಲಿ ಮೇಜರ್ ಸಪೋರ್ಟ್ಸ್ಗಳು ಕೂತ್ಕೊಂಡಿವೆ. ಈ ರೀತಿ ಟಾರ್ಗೆಟ್ ಮಾಡ್ತೀರಿ. ಓಕೆ, ಗ್ಯಾಪ್ ಅಪ್ ಕೂಡ ಅದಂತ ತಿಳ್ಕೊಡ್ರಿ, ಹ್ಯೂಜ್ ಗ್ಯಾಪ್ ಅಪ್ ಅಂತ ತಿಳ್ಕೊಡ್ರಿ. ಅಂದ್ರೆ 22,480 ಕೂಡ ಓಪನ್ ಆದ್ರೆ, ಸೊ ಈಗ ಈ ರೀತಿ ಓಪನ್ ಆಗಿದೆ. ಇಮಿಡಿಯೇಟ್ಲಿ ರೆಸಿಸ್ಟೆನ್ಸ್ 22,520 ಇದೆ. ಮಾರ್ಕೆಟಿಗೆ ಹೋಗ್ಲಿಕ್ಕೆ ಬಿಟ್ರೆ ಇಲ್ಲಿವರೆಗೂ ಟ್ರೇಡ್ ತಗೋಬಹುದು, ಬಟ್ ಬೆಟರ್ ಸ್ಟ್ರಾಟಜಿ ಮಾಡ್ಕೊಳ್ಳಿ. ಓಕೆ, 22,520 ದಾಟಿದ್ರೆ then you can see that free way here. ಯಾಕೆ ಇಲ್ಲಿ ಮೇಜರ್ ನಮ್ಗೆ ಏನಾಗ್ತದ, ಈ ಗ್ಯಾಪ್ ಅನ್ನ ಮಾರ್ಕೆಟ್ ಮುಚ್ಚಾಕ್ಬಿಡ್ತದೆ. 22,520 ಮೇಲ್ಗಡೆ ಹೋದ್ರೆ ಮಾರ್ಕೆಟ್ ನಿಮಗೆ easy run till 22,700 and all time high ಕೂಡ ಹೋಗ್ಲಿಕ್ಕೆ ನೀವು ರೆಡಿ ಇದೀರಿ ಅಂತ ತಿಳ್ಕೊತೀರಿ. ಓಕೆ, ಈಗ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ. ಓಕೆ, ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದೀವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದೀವಿ. So coming back to the option chain, option chain ನಮ್ಗೆ ಏನ್ ಹೇಳ್ಕೊಡ್ತದೆ ಇಂಪಾರ್ಟೆಂಟ್. ಸಪೋರ್ಟ್ ರೆಸಿಸ್ಟೆನ್ಸ್ ಅದ್ರ ಪ್ರಕಾರ ಎಲ್ಲಿದೆ? ಸೊ ಆಸ್ ಆಫ್ ನಾವು OI writing ನೋಡಿ sir, 22,300 out of the money put ನಲ್ಲಿ 73 ಲಕ್ಷನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. Very good. Okay, ಈ ಕಡೆ ಹೈಯೆಸ್ಟ್ OI rating ಇರೋದು 22,400ಗೆ. ಓಕೆ, ಈಗ ಸದ್ಯದ ಮಟ್ಟಿಗೆ ಹೆವಿ ಅಷ್ಟು ಟೆಕ್ನಿಕಲ್ ಚಾರ್ಟ್ ಪ್ರಕಾರ ರಿಜೆಕ್ಷನ್ ಇರೋದು 22,450. ಅದಕ್ಕಿಂತ ಮುಂಚೆ ಇಲ್ಲಿ ಒಂದು ಹೆವಿ OI data ಇದೆ. ಸೊ ಸ್ವಲ್ಪ ಮೇಲ್ಗಡೆ ಹೋದ್ರು ಕೂಡ 22,500 ಕೂಡ ಹೆವಿ OI rating ಇದೆ. ಸೊ ಮಾರ್ಕೆಟ್ ನಲ್ಲಿ ಕಂಟ್ರೋಲಿಂಗ್ ಫ್ಯಾಕ್ಟರ್ಸ್ ಜಾಸ್ತಿ ಇದೆ ಮೇಲ್ಗಡೆ ಹೋದ್ರೆ. ಕೆಳಗಡೆ ಅಂದ್ರೆ ಹೆವಿಯೆಸ್ಟ್ ಸಪೋರ್ಟ್ ಇರೋದು 22,300 level. Okay, technical chart ಪ್ರಕಾರ ಕೂಡ 22,300 ಮಾರ್ಕೆಟ್ ಒಂದು ಬ್ರೇಕ್ ಡೌನ್ ಆದ್ರೆ then we are jumping toward 22,200. ಅದನ್ನ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಡಿಸ್ಕಷನ್ ಮಾಡಿದ್ವಿ. ಅದೇ ರೀತಿ ಮಾರ್ಕೆಟ್ ಕೆಳಗಡೆ ಹೋಗುವ ಸೂಚನೆ ಇದೆ. So major two levels important sir, 22,300 on the down side, 22,450 on the up side. ಈ ಎರಡು ಲೆವೆಲ್ನ ಜಾಸ್ತಿ ನೀವು ಕಾನ್ಸಂಟ್ರೇಟ್ ಮಾಡ್ರಿ. ಮಾರ್ಕೆಟ್ ನಡುವೆ ಇದ್ರೆ don't worry, strangle ಅಥವಾ ಸ್ಟ್ರಾಡಲ್ಗಳು ಈಸಿಯಾಗಿ ವರ್ಕ್ ಆಗ್ತದೆ. Okay, done and dusted here. Okay, bank Nifty ಬರೋಣ. ಹೆಂಗಿದ್ರು ನಾಳೆ ಇದ್ರದ್ದು ಎಕ್ಸ್ಪೈರ್ ಇದೆ, ಸೊ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡೋಣ. So coming back to day candle, day candle ಬಂದ್ಬಿಟ್ಟು ಡ್ರಾಯಿಂಗ್ಸ್ ಎಲ್ಲ ತೆಗೆದಾಕ್ಬಿಡ್ತೀನಿ. ಸಿ here ನಿಮಗೆ ಒಂದು ರೆಡ್ ಕ್ಯಾಂಡಲ್ ಆಗಿದೆ. ಓಕೆ, ನಿಮ್ಗೆ ಏನದು ಕ್ಲಿಯರ್ಲಿ ಸೆಲ್ಲಿಂಗ್ ಅಂತೂ ಅನ್ನೋದಿಲ್ಲ, because market trend up side ಇದೆ. ಸೊ ಟ್ರೆಂಡ್ ಪ್ರಕಾರ ಹೋಗೋಣ. ಸೊ ಈ ರೀತಿ ಕ್ಯಾಂಡಲ್ ಕಂಡಿದೆ ಅಂತ ಹೇಳಿ ನೀವು ಸಡನ್ ಆಗಿ ಇಲ್ಲಿ ಕೆಳಗಡೆ ಸೆಲ್ ಮಾಡ್ಲಿಕ್ಕೆ ಹೋಗ್ತೀನಿ, ಡೇ ಇವತ್ತು ಆಪ್ಷನ್ ಬೈ ಮಾಡಿ ಪುಟ್ ಬೈ ಮಾಡಿ ಹೋಗ್ತೀನಿ ಅಂತ ಲಾಜಿಕ್ ಬರೋದಿಲ್ಲ. ಸೊ ಮಾಡ್ಬೋದು, ಬಟ್ ಹೆಜ್ಜಿಂಗ್ ಇದ್ರೆ ಮಾಡ್ಕೊಳ್ಳಿ. ಬೇರ್ ಕಾಲ್ಸ್ ಮಾಡಿದ್ರು ಅಡ್ಡಿ ಇಲ್ಲ, ಯಾಕಂದ್ರೆ you are hedged your position ಅಂತ ತಿಳ್ಕೊಳ್ತೀರಿ. ಸೊ ಮೂವಿಂಗ್ ಎವರೇಜ್ ಹಾಕಿದ್ರೆ ಎಸ್, ಮೂವಿಂಗ್ ಎವರೇಜ್ ನಮ್ದು 47,700 ಒಂದಿದೆ. 20 day moving average, 50 day moving average ದೂರ ಇದೆ, don't worry. ನಾವು coming back to the 1 hour, 1 hour ಅಲ್ಲಿ ಬಂದ್ಬಿಟ್ಟು ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಎಲ್ಲ ಮಾರ್ಕ್ ಮಾಡಿ ಇಟ್ಕೊಳ್ಳೋಣ. So see here support resistance mark ಮಾಡ್ಕೊಂಡಿದೀವಿ. Major resistance ಇಂದ ಮಾರ್ಕೆಟ್ ರಿಜೆಕ್ಷನ್ ಆಗಿದೆ. ಯಾವ್ದಪ್ಪ ಲೆವೆಲ್ ಅಂದ್ರೆ 48,350 ಲೆವೆಲ್. ಮಾರ್ಕೆಟ್ ಇನ್ ಕೇಸ್ ಏನಾದರೂ ನಿಮಗೆ ಇದರ ಮೇಲ್ಗಡೆ ಹೋಗ್ತಿದೆ ಅಂದ್ರೆ then sir we are ready to rock till 48,800 and 49,000 ಕೂಡ ಎಸ್. ಓಕೆ, ಬಟ್ ಇದರ ಕೆಳಗಡೆ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ನೀವು ಸೈಡ್ ವೇಸ್ ಮಾರ್ಕೆಟ್ ಅನ್ನ ಕನ್ಸಿಡರ್ ಮಾಡಬೇಕು. ಯಾಕೆ ಮಾರ್ಕೆಟ್ ನಲ್ಲಿ ಹ್ಯೂಜ್ ಬಯರ್ಸ್ ಇದ್ದಾರೆ ಈ ಕಡೆಯಿಂದ, ಈ ಕಡೆಯಿಂದ ಜಾಸ್ತಿ ಸೆಲ್ಲರ್ಸ್ ಕೂಡ ಇದ್ದಾರೆ. ಮಾರ್ಕೆಟ್ ಇದನ್ನಾಗುತ್ತೆ ಡೈಜೆಸ್ಟ್ ಮಾಡ್ಕೊಳ್ಳೋದಾಗದೆ it will be in the side way ಆಗೋ ಚಾನ್ಸ್ ಇದೆ. Okay, so better only the free way is this one, 48,300 ಅಥವಾ 350 ಮೇಲ್ಗಡೆ. ಓಕೆ, ಹೈಯರ್ ಲೋ ಆದ್ರೆ ಟ್ರೇಡ್ ಮಾಡ್ಲಿಕ್ಕೆ ಈಸಿ ಸೆಟಪ್ ಇದೆ. ಓಕೆ, ಮಾರ್ಕೆಟ್ ನಲ್ಲಿ 48,000 ಓಪನ್ ಆಗಲಿ, 100 200 ಓಪನ್ ಆದ್ರೂ ಕೂಡ round number psychology. Okay, as a ನಿಮಗೆ ಎಕ್ಸ್ಪೈರಿಗೋಸ್ಕರ ಮಾರ್ಕೆಟ್ ಕೆಳಗಡೆ ಬರ್ಬೋದು. ಕೆಳಗಡೆ ಬಂದು 47,700 ಕೂಡ ಬರ್ಬೋದು. ಅಲ್ಲಿ 50 day 20 day moving average ಇದೆ. ಸೊ ಅಲ್ಲಿಂದ ಮತ್ತೆ ಮಾರ್ಕೆಟ್ ಬೌನ್ಸ್ ಆಗ್ತಾ ಆಗ್ತಾ ಮಾರ್ಕೆಟ್ ಯೂಶಲಿ ಎಕ್ಸ್ಪೈರಿ ದಿನ ಏನ್ ಕೆಲಸ ಮಾಡ್ತಾನೆ ಅಂದ್ರೆ, ಒಂದು ಮೇಲ್ಗಡೆ ಕರ್ಕೊಂಡು ಹೋಗ್ತಾನೆ, ಮೇಲ್ಗಡೆ ನಿಲ್ಲೋದಿಲ್ಲ, ರಿಜೆಕ್ಷನ್ ಇದೆ. ಆಮೇಲೆ ಕೆಳಗಡೆ ಬಿದ್ದಂಗೆ ಮಾಡ್ತಾನೆ, ಇಲ್ಲಿ ಸಪೋರ್ಟ್ ಇದೆ. ಆಮೇಲೆ ಏನ್ ಮಾಡ್ತಾನೆ, ನಡುವೆ ಬಂದು ನಿಂತ್ಕೊಳ್ತಾನೆ. Usually most of the expiry ಇದೇ ರೀತಿ ಆಗ್ತದೆ. ಓಕೆ, ಫಿನ್ ನಿಫ್ಟಿ ಕೂಡ ಇವತ್ತು ಅದೇ ರೀತಿ ಆಗಿದೆ. Check it. Okay, 48,000 round number close ಆಗ್ಬೋದು. ಒಂದು ಈ ರೀತಿ ಆಗ್ಬೋದಾ? ಓಕೆ, ಗ್ಯಾಪ್ ಡೌನ್ ಓಪನ್ ಆದಂತ ಕೊಟ್ರಿ 47,650 47,700 ಆಸ್ಪಾಸ್ ಮಾರ್ಕೆಟ್ ಇದನ್ನ ಹ್ಯೂಜ್ ರಿಜೆಕ್ಷನ್ ಆಗಿ ರೀತಿ ಫೇಸ್ ಮಾಡ್ತಾ ಇತ್ತು. ವಾಪಸ್ ಅಲ್ಲೇ ಬಂದ್ರೆ side ways to up side ಅಂತ ಥಿಂಕ್ ಮಾಡಿ ನೀವೇನ್ ಮಾಡ್ತೀರಿ, ಸ್ಟ್ರಾಟಜಿ ಮಾಡಿ ಇಟ್ಕೊಳ್ತೀರಿ. ಯಾವ ರೀತಿ ಸ್ಟ್ರಾಟಜಿ ಮಾಡ್ತೀರಿ? ಈ ಜಾಗದಲ್ಲಿ ಬಂದಾಗ 47,700 ಕಾಲ್ ಬೈ ಮಾಡ್ಬೋದು, 48,000 ಕಾಲ್ ನ ಸೆಲ್ ಮಾಡ್ಬೋದು ಎರಡು ಲಾಟ್ ನಲ್ಲಿ. ಅವಾಗ ಏನಾಗುತ್ತೆ, +1 -2, ಆಮೇಲೆ ಅದ್ರ ಮೇಲ್ಗಡೆ ಇರೋದು 48,300 ಒಂದು ಕಾಲ್ ಬೈ ಮಾಡಿಬಿಟ್ರೆ ಟೋಟಲಿ ಐರನ್ ಫ್ಲೈ ಕ್ರಿಯೇಟ್ ಆಗ್ತದೆ. ಸೊ ಇವ್ರ ಹೆಜ್ ಆಗಿರ್ತದೆ, ಬ್ರೇಕ್ ಇವನ್ 47,700 ಸಿಗುತ್ತೆ, ಮೇಲ್ಗಡೆ 48,300 ಬ್ರೇಕ್ ಇವನ್ ಸಿಗ್ತದೆ. ಮಿಡಲ್ ಅಲ್ಲಿ ನಿಂತರೆ ನಿಮಗೊಂದು ದುಡ್ಡು ಆಗೇ ಆಗೋ ಚಾನ್ಸ್ ಇದೆ. ಬೆಟರ್ ಈ ರೀತಿ ಸ್ಟ್ರಾಟಜಿ ಮಾಡ್ಕೊಂಡ್ರೆ 35,000 to 40,000 ಒಳಗೆ ಒಂದು ಐರನ್ ಫ್ಲೈ ಆಗ್ತದೆ. ಇಲ್ಲಾಂದ್ರೆ ನಿಮ್ಮ ದುಡ್ಡು ಇದೆಯಪ್ಪ ಅಂದ್ರೆ 48,000 ಏನ್ ಮಾಡಿ ಸ್ಟ್ರಾಡಲ್ ಮಾಡ್ಕೊಳ್ಳಿ. ಓಕೆ, ಇಲ್ಲಾಂದ್ರೆ 48,400, 47,600 ಕಾಲು ಪುಟ್ಟು ಸೆಲ್ ಮಾಡಿ ಸ್ಟ್ರಾಂಗಲ್ ಮಾಡಿ ಅಡ್ಜಸ್ಟ್ ಮಾಡ್ತಾ ಹೋಗ್ರಿ, ಜಾಸ್ತಿ ದುಡ್ಡು ಮಾಡ್ಬೋದು ಆಪ್ಷನ್ ಸೆಲ್ಲಿಂಗ್ ಅಂತ. ಸೊ ಡೈಲಿ ಆಪ್ಷನ್ ಬೈಯಿಂಗ್ ಆಗೋದಿಲ್ಲ, ನಿಮ್ಗೆ ಗೊತ್ತಾಗ್ತದೆ 75% ಯಾಕೆ ಮಾರ್ಕೆಟ್ ನಲ್ಲಿ ಸೈಡ್ ವೇ ಇರ್ತದೆ ಅಂಡ್ 25 to 30% market ನಿಮ್ಗೆ ಟ್ರೆಂಡಿ ಸಿಗ್ತದೆ. ಸೊ ಟ್ರೆಂಡಿ ಸಿಕ್ಕಾಗ ದುಡ್ಡು ಆಗುತ್ತೆ, ಸೈಡ್ ವೇ ಇದ್ದಾಗ ಖಾಲಿ ಕುತ್ಕೊಳ್ಳಿಕ್ಕಾಗಲ್ಲ, then you can do option selling. Okay, ಈ ರೀತಿ ಥಿಂಕ್ ಮಾಡಿದ್ರ okay. In case gap down ಆದ್ರೂ ಥಿಂಕ್ ಮಾಡಿದ್ವಿ, ಗ್ಯಾಪ್ ಅಪ್ ಆದ್ರೂ ಕೂಡ ಥಿಂಕ್ ಮಾಡಿದ್ವಿ, ಫ್ಲಾಟ್ ಆದ್ರೆ ಮ್ಯಾಕ್ಸಿಮಮ್ ಟೈಮ್ ನೀವು ಏನ್ ಮಾಡ್ತೀರಿ, ಸ್ಟ್ರಾಟಜಿ ಸ್ಟ್ರಾಂಗಲ್ ಅಥವಾ ಸ್ಟ್ರಾಟಜಿ ಮಾಡ್ಕೊಳ್ತೀರಿ. So coming back to option chain, option chain ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಸೊ ಹೈಯೆಸ್ಟ್ ವೈ ರೇಟಿಂಗ್ ಎಲ್ಲಾಗಿದೆ ಸಿಆರ್ ಸದ್ಯದ ಮಟ್ಟಿಗೆ 48,000 40 ಲಕ್ಷ 41 ಲಕ್ಷ ರೈಟಿಂಗ್ ಮಾಡ್ತಿದ್ದಾರೆ. ಅಂದ್ರೆ ಕಾಲ್ ರೈಟರ್ಸ್ ಹೆವಿ ಇದ್ದಾರೆ. ಈ ಕಡೆ ನೋಡಿ ಪುಟ್ನ ಇಲ್ಲಿ 30 ಲಕ್ಷ ಇದ್ದಾರೆ, 10 ಲಕ್ಷ ಜಾಸ್ತಿ ಇದ್ದಾರೆ ಕಾಲ್ ಇದ್ದಾರೆ. ಓಕೆ, ಈ ಕಡೆ ನೋಡ್ಕೊಳ್ರಿ ಪುಟ್ ಸೈಡ್ ಎಲ್ಲ 15, 16, 12, 14, ನಾಳೆ ಎಕ್ಸ್ಪೈರ್ ಇದೆ. So every locations has been built with put writers here. Okay, ಮೇಲ್ಗಡೆ ನೋಡ್ಕೊಳ್ರಿ ಅದೇ same time 18 lakhs, 18 lakh, 19 lakh ನೋಡಿ 36 ಲ್ಯಾಕ್ಸ್. ಸೊ ಇಲ್ಲಿ ವೈ ರೇಟಿಂಗ್ ನೋಡಿದ್ರೆ call writing is also much higher than the put writers. So one point ತಿಳ್ಕೊಂಡ್ರೆ ನಾಳೆ ಕೆಳಗಡೆ ಬಿದ್ದಪ್ಪ ಅಂದ್ರೆ 47,700ಗೆ ಒಂದು ಇಂಪಾರ್ಟೆಂಟ್ ಸಪೋರ್ಟ್ ಇದೆ. ಅಲ್ಲಿಂದ ಬೌನ್ಸ್ ಆಗಿ ಮಾರ್ಕೆಟ್ ಬಂದ್ಬಿಟ್ಟು 48,000 ಒಂದು ಕಾಂಪ್ರಮೈಸ್ಡ್ ಪೊಸಿಷನ್ ಸಿಗ್ಬೋದು ಅಥವಾ ಕ್ಲೋಸ್ ಆಗ್ಬೋದು ಎಕ್ಸ್ಪೈರಿ.
because fight between the bulls and buyers ಅಲ್ಲಿ ಆಗ್ತಾ ಇರ್ತದೆ. So coming back to the Fin Nifty, Fin Nifty ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಸೊ ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ರೌಂಡ್ ನಂಬರ್ 21,300 ಕ್ಲೋಸ್ ಆಗಿದ್ದಾನೆ. ಸೊ ಒಂದ್ ಪಾಯಿಂಟ್ ತಿಳ್ಕೊಡ್ರಿ, ಫ್ರೀ ವೇ ಎಲ್ಲದಪ್ಪ ಇಲ್ಲಿ 21,400 ಮಾರ್ಕೆಟ್ ಅಲ್ಲಿ ರಿಜೆಕ್ಷನ್ ಮಾಡ್ತಾ ಕೂತ್ಕೊಂಡಿದ್ದಾನೆ. ಇಲ್ಲೂ ರಿಜೆಕ್ಷನ್ ಆಗಿದೆ, ಇಲ್ಲೂ ರಿಜೆಕ್ಷನ್ ಆಗಿದೆ, ಇವತ್ತು ಮಾರ್ಕೆಟ್ ಅಲ್ಲಿ ನಿಂತ್ಕೊಂಡೇ ಇಲ್ಲ. So first of all first 21,400 ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಂಡ್ರೆ ಹೈಯರ್ ಲೋ ಮಾಡಿದ್ರೆ then we can ready to run till 21,600. So 21,400 important level ಇದೆ, please consider this one is important. Okay, market ನಮ್ಗೆ ಹಿಂಗಾಗಿಲ್ಲ ಸರ್, ಇಲ್ಲೇ ಓಪನ್ ಆಗಿದೆ 21,400 21,300 ಟ್ರೇಡ್ ಮಾಡ್ತಾ ಇದ್ದಾರೆ. ಯೂಶುವಲಿ ನಿಮ್ಗೆ ಸೈಡ್ವೇ ಕ್ರಿಯೇಟ್ ಆಗ್ತದೆ, ಇಲ್ಲ ಇಲ್ಲೊಂದು ಸಪೋರ್ಟ್ ಕ್ರಿಯೇಟ್ ಆಗಿದೆ ನೋಡ್ಕೊಡ್ರಿ, 21,320 ಏನೋ ಆಸ್ಪಾಸ್ ಇದೆ. ಇದನ್ನ ಬ್ರೇಕ್ ಡೌನ್ ಮಾಡಿ ಲೋವರ್ ಹೈ ಮಾಡಿದ್ರೆ 21,200 ವರೆಗೂ ಒಂದು ರನ್ ಇದೆ. ಸೊ ಇಲ್ಲಿ ಸ್ಕ್ಯಾಲ್ಪ್ ಪೊಸಿಷನ್ಸ್ ಮಾಡ್ಲಿಕ್ಕೆ ಕೂಡ ಈಸಿ ಸೆಟಪ್ ನಿಮ್ಗೆ ಕಾಣ್ತದೆ. ಲೋ ಸ್ಟಾಪ್ ಲಾಸ್, ಕಡಿಮೆ ಸ್ಟಾಪ್ ಲಾಸ್ ಇಟ್ಕೊಂಡು 21,200 ವರೆಗೂ ನೀವು ರ್ಯಾಲಿ ಮಾಡಬಹುದು. ಓಕೆ, ಇಲ್ಲ ಗ್ಯಾಪ್ ಡೌನ್ ಆದ ಅಂತ ತಿಳ್ಕೊಂಡ್ರೆ 21,200ಗೆ ಎಕ್ಸಾಕ್ಟ್ಲಿ ಆವಾಗ ವಿಚಾರ ಏನ್ ಮಾಡ್ತೀರಿ ಸರ್, ಹ್ಯೂಜ್ ಪ್ರೆಷರ್ ಅಂತೂ ಇರುತ್ತೆ, ಗ್ಯಾಪ್ ಡೌನ್ ಆದ್ಮೇಲೆ ಸೆಲ್ಲಿಂಗ್ ಕೂಡ ಇರುತ್ತದೆ. ಸೊ ಬಟ್ ಬಾಯರ್ಸ್ ಕೂಡ ಇಲ್ಲಿ ನಿಂತ್ಕೊಂಡಿರೋದೆ. ಓಕೆ, ರೆಸಿಸ್ಟೆನ್ಸ್ ನ ಬ್ರೇಕ್ ಮಾಡಿ ಬಾಯರ್ಸ್ ನಿಂತ್ಕೊಂಡಿರೋದ್ರಿಂದ ಇಲ್ಲೂ ಕೂಡ ಪುಷ್ ಇರೋದ್ರಿಂದ ಸೈಡ್ ವೇಸ್ ಟು ಅಪ್ಸೈಡ್ ಅಂತ ಥಿಂಕ್ ಮಾಡಿ ಇಲ್ಲಿ ನೀವು ಪೊಸಿಷನ್ ಸೈಜ್ ಅನ್ನ ಕಡಿಮೆ ಮಾಡ್ತೀರಿ ಅಥವಾ ಪೊಸಿಷನ್ ಸೈಜ್ ಅನ್ನ ಏನ್ ಮಾಡ್ತೀರಿ, ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಓಕೆ, ಫ್ರೀ ವೇ ಇದ್ರೆ ಓಕೆ ನೀವು ನೆಕೆಡ್ ಆಪ್ಷನ್ ಬೈ ಮಾಡಬಹುದು ಇಲ್ಲಿ ಅರೌಂಡ್ 21,400 ಮೇಲ್ಗಡೆ. Okay, in case market 21,200 ಕೂಡ ಬ್ರೀಚ್ ಆಗಿದೆ, then only we can think that market 21,000 ಹೋಗ್ತಾನೆ, 200 point you can expect from here. Fine, ಈ ರೀತಿ ಥಿಂಕ್ ಮಾಡ್ತೀರಿ. ಓಕೆ, ಈಗ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ ಅಂಡ್ ಇದ್ರ ಬ್ರೇಕ್ ಡೌನ್ ಕೂಡ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಓಕೆ, OI data ನೋಡಿ ಉಪಯೋಗ ಇಲ್ಲ, because ಇವತ್ತು ಎಕ್ಸ್ಪೈರಿ ಇವತ್ತೇ ಆಗಿದೆ. ಸೊ ಏನೇನ್ ಡಿಸ್ಕಷನ್ ಮಾಡಿದ್ವಿ, ನಿಫ್ಟಿ ಒಳಗಡೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ, BANK NIFTY ಒಳಗೆ ಏನ್ ಪ್ಲಾನ್ ಹಾಕ್ತೀರಿ. ಓಕೆ, ನಾಳೆ BANK NIFTY ಎಕ್ಸ್ಪೈರ್ ಇದೆ, so most probably side way ಕೂಡ ಹೋಗ್ಬೋದು. ಓಕೆ, ಆಮೇಲೆ ಫಿನ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತ ಕೂಡ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಂಡಿದ್ರಿ. ಸೊ ಅದಕ್ಕೋಸ್ಕರ ನಾನು ಒಂದು ಪಾಯಿಂಟ್ ಹೇಳ್ತೀನಿ, ಡೈಲಿ ಆಪ್ಷನ್ ಬೈಯಿಂಗ್ ಸಿಗೋದು ಕಷ್ಟ ಇದೆ. ಸೊ ಆಪ್ಷನ್ ಸೆಲ್ಲಿಂಗ್ ಕೂಡ ಮಾಡಿ ನೀವು ದುಡ್ಡು ಮಾಡ್ಕೊಳ್ಳಿ. ಸೊ ಒಟ್ನಲ್ಲಿ ದಿನಕ್ಕೆ ಒಂದಿಷ್ಟು ಅಮೌಂಟ್ ನ ನೀವು ಕ್ರಿಯೇಟ್ ಮಾಡ್ತಾ ಇದ್ರೆ ನಿಮಗೆ ಅನ್ಸುತ್ತೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತದೆ. ಆಪ್ಷನ್ ಬೈಯಿಂಗೇ ಮಾಡ್ಬೇಕಂತ ನಾವು ಡೈಲಿ ಕೂತ್ಕೊಂಡ್ರೆ ನಾವೇನ್ ಮಾಡ್ತೀವಿ, ತಪ್ಪು ಟ್ರೇಡ್ಗಳನ್ನ ಜಾಸ್ತಿ ತಗೊಳ್ತೀವಿ ಡ್ಯೂರಿಂಗ್ the side ways. ಅವಾಗ ಏನಾಗುತ್ತೆ, ಟ್ರಾಪರ್ಸ್ ಅಂದ್ರೆ ಸೆಲ್ಲರ್ಸ್ ನಮ್ಮನ್ನ ಟ್ರಾಪ್ ಮಾಡ್ತಾ ಇರ್ತಾರೆ. So be aware of this one. Okay, ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು. ಏನಾದ್ರು ಡೌಟ್ಸ್ ಇದ್ರೆ ಏನ್ ಮಾಡ್ತೀರಾ ಅಂದ್ರೆ Watsup ಚಾನಲ್ ಮೂಲಕ, ಟೆಲಿಗ್ರಾಮ್ ಚಾನಲ್ ಮೂಲಕ, in case any urgency you can call us and ask your doubts and clear it out. Okay, ಇದಕ್ಕೆ ಯಾವುದೂ ಈ ರೀತಿ ಶುಲ್ಕ ಕೂಡ ಇರೋದಿಲ್ಲ. ಎನಿವೆ, ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.